ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ರಾತ್ರಿ ಸಮಯದಲ್ಲಿ ಮನೆಯಲ್ಲಿ, ಹೊರಗಡೆ ಪುಣ್ಯಕ್ಷೇತ್ರಗಳಿಗೆ ಹೋಗಿರ್ತೀರ, ದೇವಸ್ಥಾನಗಳಿಗೆ ಹೋದಾಗ, ಯಾವುದೋ ಲಾಡ್ಜ್ಗಳಲ್ಲಿ ಮಲ್ಕೊಂಡಿರ್ತೀರ, ಯಾವುದೋ ರೆಸಾರ್ಟ್ಗಳಲ್ಲಿ, ಹಿಲ್ ಸ್ಟೇಷನ್ಗಳಲ್ಲಿ, ಫಾರೆಸ್ಟಲ್ಲಿ ಹೋದಾಗ ಈ ರಾತ್ರಿ ಸಮಯದಲ್ಲಿ ಝಲ್ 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 ಅಂತ gejjeಶಬ್ದ ಖಂಡಿತವಾಗ್ಲೂ ಗೋಚಾರವಾಗುತ್ತೆ. ಅಂದರೆ ಈ ಸೌಂಡು ಅವ್ರಿಗೆ ಕೇಳ್ತಾ ಇರುತ್ತೆ. ಯಾವ ರಾಶಿ ನಕ್ಷತ್ರ ಅಂದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ ಈ ಒಂದು ರಾತ್ರಿ ಹೊತ್ತು ಮನೆಯಲ್ಲಿ, ರಾತ್ರಿ ಮಧ್ಯರಾತ್ರಿ ಸಂದರ್ಭದಲ್ಲಿ ಮನೆಯಿಂದ ಕಾಂಪೌಂಡ್ನಲ್ಲಿ, ಮನೆಯ ಆಚೆ ಕಾಂಪೌಂಡ್ನಲ್ಲಿ, ಮನೆ ಒಳಗಡೆ ಝಲ್ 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 ಅಂತ gejjeಶಬ್ದ ಬರುವ ಶಬ್ದಗಳು ಕೇಳ್ತಾ ಇರುತ್ತೆ. ಇದು ಈ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗೂ ಕೇಳುತ್ತೆ, ಲಾಡ್ಜ್ಗಳಲ್ಲೂ ಇದ್ದಾಗೂ ಕೇಳುತ್ತೆ, ಹಿಲ್ ಸ್ಟೇಷನ್ನು ರೆಸಾರ್ಟ್ಗಳಲ್ಲಿ ಇದ್ದಾಗ, ಫಾರೆಸ್ಟಲ್ಲಿ ಅರಣ್ಯದಲ್ಲಿ ಯಾವಾಗೋ ಹೋದಾಗ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ರಾತ್ರಿ ಸಮಯದಲ್ಲಿ, ಎಸ್ಪೆಷಲಿ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹಿಂದೆ ಮುಂದೆ, ಹುಣ್ಣಿಮೆ ದಿನ, ಹುಣ್ಣಿಮೆ ಹಿಂದೆ ಮುಂದೆ, ಅಷ್ಟಮಿ ದಿನ ತಿಥಿಗಳಲ್ಲಿ, ನವಮಿ ತಿಥಿಗಳಲ್ಲಿ, ಮಂಗಳವಾರದಂದು, ಶನಿವಾರದಂದು, ಶುಕ್ರವಾರದಂದು, ಚಂದ್ರಗ್ರಹಣ, ಸೂರ್ಯಗ್ರಹಣ ಹಿಂದೆ ಮುಂದೆ ಈ ಸಂದರ್ಭಗಳಲ್ಲಿ ಖಂಡಿತವಾಗಲೂ ಈ gejjeಶಬ್ದಗಳು ಕೇಳ್ತಾ ಇರುತ್ತೆ. ನಮಸ್ಕಾರ.